tretayuga ದಲ್ಲಿ ಮಹರ್ಷಿ ಉದ್ದಾಲಕರು ತಮ್ಮ ಆಶ್ರಮದಲ್ಲಿ ಗುರುಕುಲವನ್ನ ನಡೆಸುತ್ತಿದ್ದರು. ಆ ಗುರುಕುಲದಲ್ಲಿ ಬಹಳಷ್ಟು ಜನ ವೇದಾಧ್ಯಯನ ನಡೆಸುತ್ತಿದ್ದರು. ಅವರಲ್ಲಿ ಋಷಿ ಕಹೋಳ ಪ್ರತಿಭಾವಂತನು, ವಿನಯವಂತನು, ಬುದ್ಧಿವಂತನೂ ಆಗಿದ್ದರಿಂದ ಉದ್ದಾಲಕರು ತಮ್ಮ ಮಗಳು ಸುಜಾತಾಳಿಗೆ ಕಹೋಳ ಮುನಿಯ ಜೊತೆಗೆ ವಿವಾಹ ಮಾಡಿಸಿ ತಮ್ಮ ಆಶ್ರಮದಲ್ಲಿಯೇ ಇರಿಸಿಕೊಂಡಿರುತ್ತಾರೆ. ಹಾಗೂ kahola muni ಮಕ್ಕಳಿಗೆ ಅಧ್ಯಾಪನ ಮಾಡುತ್ತಿರುತ್ತಾರೆ. ಕಾಲಾನಂತರದಲ್ಲಿ sujata ಗರ್ಭವತಿಯಾಗುತ್ತಾಳೆ. ಗರ್ಭಿಣಿಯಾದ sujata ಪತಿ ಕಹೋಳ ಅಧ್ಯಾಪನ ಮಾಡುತ್ತಿದ್ದಾಗ ಅವಳು ಸಹ ಕುಳಿತುಕೊಂಡು ಕೇಳುತ್ತಿದ್ದಳು. ಒಂದು ದಿನ ಋಷಿ ಕಹೋಳರು ವೇದಗಳ ವ್ಯಾಖ್ಯಾನ ಮಾಡುತ್ತಿದ್ದಾಗ ಶ್ಲೋಕವನ್ನ ತಪ್ಪಾಗಿ ಉಚ್ಚರಿಸುತ್ತಾರೆ. ಆಗ ಗರ್ಭದಲ್ಲಿದ್ದ ಮಗು, ತಂದೆ, ಇಲ್ಲಿಯವರೆಗೂ ತಾವು ಮಾಡಿದ ವೇದಗಳ ಅಧ್ಯಾಪನವನ್ನ ನಾನು ಗರ್ಭದಿಂದಲೇ ಕೇಳಿಸಿಕೊಂಡು ಜ್ಞಾನಾರ್ಜನೆಯಾಗಿದೆ, ಆದರೆ ತಾವು ಇಂದು ತಪ್ಪಾಗಿ ಶ್ಲೋಕವನ್ನ ಹೇಳಿದ್ದೀರಾ ಎಂದು ಹೇಳುತ್ತದೆ. ಇದರಿಂದ ವಿಚಲಿತರಾದ kahola muni ಆ ಮಗುವಿಗೆ, ನೀನು ಗರ್ಭದಲ್ಲಿದ್ದಾಗಲೇ ಗುರು ಹಾಗೂ ತಂದೆಯ ಅವಹೇಳನ ಮಾಡುತ್ತಿರುವೆ, ಹೊರಗೆ ಬಂದ ಮೇಲೆ ನಿನ್ನ ಅಹಂಕಾರ ಮಿತಿಮೀರಬಹುದು ಎಂದು ಹೇಳಿ ನಿನಗೆ ಅಷ್ಟವೈಕಲ್ಯ ಬರಲಿ ಅಂತ ಶಾಪ ನೀಡ್ತಾರೆ. ಕಾಲಾನಂತರದಲ್ಲಿ ಮಗುವಿನ ಜನನವಾಗುತ್ತದೆ. ಹುಟ್ಟುತ್ತಲೇ ದೇಹದ ಎಂಟು ಭಾಗಗಳು ವೈಕಲ್ಯತೆಯಿಂದ ಕೂಡಿದ್ದು ವಕ್ರವಾಗಿರುತ್ತದೆ. ಆ ಮಗುವೇ astavakra.